ತೊಗರಿ ಕಣಜದ ನೆಲ ಹಾಗೂ ಬಿಸಿಲೂರು ಎಂದು ಖ್ಯಾತಿಯನ್ನು ಪಡೆದಿರುವ ಕಲಬುರಗಿಗೆ ಇಂದು ಸಡಗರ ಸಂಭ್ರಮದ ದಿನ. ಏಕೆಂದರೆ 3 ದಶಕಗಳ ಕನಸು ನನಸಾಗುತ್ತಿರುವ ಸಂಭ್ರಮ. ಇಂದು ದೇಶದ 8ನೇ ಅತಿದೊಡ್ಡ ರನ್ವೇ ಹೊಂದಿರುವ ಕಲಬುರಗಿ ವಿಮಾನ ನಿಲ್ದಾಣವು ಸಾರ್ವಜನಿಕವಾಗಿ ವಾಣಿಜ್ಯ ವಿಮಾನಗಳ ಬಳಕೆಗೆ ಮುಕ್ತವಾಗಲಿದೆ. ಇಂದು ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಅಧಿಕೃತವಾಗಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಲಿದ್ದಾರೆ. 2008ರಲ್ಲಿ ಮುಖ್ಯಮಂತ್ರಿಯಾಗಿದ್ದಾಗ ಅವರಿಂದಲೇ ಅಡಿಗಲ್ಲನ್ನು ಹಾಕಿರುವ ಈ ವಿಮಾನ ನಿಲ್ದಾಣವು ಇಂದು ಅಧಿಕೃತವಾಗಿ ನವೆಂಬರ್ 22, 2019ರಂದು ಸುಮಾರು 11 ವರ್ಷಗಳ ಬಳಿಕ ಉದ್ಘಾಟನೆಗೊಳ್ಳುತ್ತಿರುವುದು ಕಲಬುರಗಿ ಮಹಾಜನತೆಗೆ ಬಹಳ ಸಂಭ್ರಮದಿಂದ ಆಚರಿಸುತ್ತಿದ್ದಾರೆ. ಕಲಬುರಗಿ ನಗರದಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿರುವ ಶ್ರೀನಿವಾಸ ಸರಡಗಿಯಲ್ಲಿ ಸುಮಾರು 756 ಎಕರೆ ವಿಸ್ತಾರದಲ್ಲಿ ನಿಲ್ದಾಣವನ್ನು 178 ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿದೆ. ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿಕ ಅತಿ ಉದ್ದನೆಯ ರನ್ವೇ ಹೊಂದಿರುವ ರಾಜ್ಯದ ಎರಡನೇ ಮತ್ತು ದೇಶದ 8ನೇ ವಿಮಾನ ನಿಲ್ದಾಣ ಇದಾಗಿದೆ. ರಾತ್ರಿ ಲ್ಯಾಂಡಿಂಗ್ ಹೊರತುಪಡಿಸಿ ಉಳಿದೆಲ್ಲ ಸೇವೆಗಳಿಗೆ ವಿಮಾನ ನಿಲ್ದಾಣ ಸಂಪೂರ್ಣವಾಗಿ ಸಿದ್ಧಗೊಂಡಿದೆ. ತಪಾಸಣಾ ವಿಭಾಗ, 4 ಟಿಕೆಟ್ ಕೌಂಟರ್ಗಳು, ಪ್ರಯಾಣಿಕರ ಮತ್ತು ವಿಐಪಿಗಳ ನಿರೀಕ್ಷಣಾ ಕೊಠಡಿ, ಸ್ವಯಂಚಾಲಿತ ಯಂತ್ರದ ಮೂಲಕ ವಸ್ತುಗಳನ್ನು ಪಡೆಯುವ ವ್ಯವಸ್ಥೆ, ಸೂಟ್ ಕೇಸ್, ಬ್ಯಾಗ್ ಮೊದಲಾದವುಗಳನ್ನು ತೆಗೆದುಕೊಂಡು ಹೋಗಲು ಟ್ರಾಲಿಗಳು, ಶುದ್ಧ ಕುಡಿಯುವ ನೀರು, ಸ್ವಯಂಚಾಲಿತವಾಗಿ ಬ್ಯಾಗ್ನಲ್ಲಿರುವ ವಸ್ತುಗಳನ್ನು ಪರೀಕ್ಷೆ ಮಾಡುವುದು ಇಲ್ಲಿ ಅಳವಡಿಸಲಾಗಿದೆ. ಮಹಿಳೆ ಮತ್ತು ಪುರುಷ ಪ್ರಯಾಣಿಕರಿಗೆ ಪ್ರತ್ಯೇಕ ತಪಾಸಣಾ ವಿಭಾಗ, ಫೀಡಿಂಗ್ ರೂಮ್ಗಳ ವ್ಯವಸ್ಥೆ ಕೂಡ ಈ ನಿಲ್ದಾಣದಲ್ಲಿ ಅಳವಡಿಸಲಾಗಿದೆ. ಸ್ಟಾರ್ ಏರ್ಲೈನ್ಸ್ ಕೌಂಟರ್ ಪೂರ್ಣವಾಗಿ ಅಸ್ತಿತ್ವಕ್ಕೆ ಬಂದಿದೆ. ಏರ್ ಇಂಡಿಯಾದ ಅಂಗಸಂಸ್ಥೆ ಅಲಯನ್ಸ್ ಏರ್ ಕೌಂಟರ್ ಆರಂಭಿಸಲು ಜಾಗವನ್ನು ಕೂಡ ಗುರುತಿಸಿ ನೀಡಲಾಗಿದೆ. ಕಲಬುರಗಿ ವಿಮಾನ ನಿಲ್ದಾಣ ಬೇರೆ ನಗರಗಳ ವಿಮಾನ ನಿಲ್ದಾಣಕ್ಕಿಂತ ಕಮ್ಮಿ ಇಲ್ಲ ಎಂಬಂತೆ ಎಲ್ಲ ಸವಲತ್ತುಗಳನ್ನು ಇಲ್ಲಿ ಕಲ್ಪಿಸಲಾಗಿದೆ. ನಿಲ್ದಾಣದ ಹೊರಗಡೆ ಹೈ ಸೆಕ್ಯೂರಿಟಿ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಸುಮಾರು 200 ಕಾರುಗಳನ್ನು ನಿಲ್ಲಿಸಲು ಅನುಕೂಲವಾಗಿರುವಂತೆ ಪಾರ್ಕಿಂಗ್ ವ್ಯವಸ್ಥೆ ಹಾಗೂ ಹೈ ಸೆಕ್ಯೂರಿಟಿ ಸಹ ಮಾಡಲಾಗಿದೆ. ಇನ್ನು ಈ ಒಂದು ವಿಮಾನ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಸೇವೆ ಕಲ್ಪಿಸುವ 25 ಸಿಬ್ಬಂದಿಯನ್ನು ಭಾರತೀಯ ವಿಮಾನ ನಿಲ್ದಾಣ ಪ್ರಾಧಿಕಾರವು ನಿಯೋಜಿಸಿದೆ. ಅಲ್ಲದೆ ಹಲವು ಸಿಬ್ಬಂದಿಗೆ ಬೆಳಗಾವಿಯಲ್ಲಿ ತರಬೇತಿಯನ್ನು ಕೂಡ ನೀಡಲಾಗಿದೆ.
ಇಂದು ಸ್ಟಾರ್ ಏರ್ಲೈನ್ಸ್ನ ಮೊದಲ ವಿಮಾನ ಬೆಂಗಳೂರಿನಿಂದ ಕಲಬುರಗಿಗೆ ಬರಲಿದ್ದು, ಅದೇ ಒಂದು ವಿಮಾನದಲ್ಲಿ ವಿಐಪಿಗಳಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪನವರು, ಶಾಸಕರು, ಸಂಸದರು ಪಾಲ್ಗೊಳ್ಳುವ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿದೆ. ಈ ವಿಮಾನ ನಿಲ್ದಾಣದಲ್ಲಿ 3 ವಿಮಾನಗಳನ್ನು ನಿಲ್ಲಿಸಲು ಸ್ಥಳವಿದೆ. ಸದ್ಯಕ್ಕೆ ರಾತ್ರಿ ವೇಳೆ ಲ್ಯಾಂಡಿಂಗ್ ವ್ಯವಸ್ಥೆ ಇಲ್ಲ, ಡೇಲೈಟ್ ಕಾರ್ಯಾಚರಣೆ ಮಾತ್ರ ನಡೆಯಲಿದೆ. ಈ ವಿಮಾನ ನಿಲ್ದಾಣದಲ್ಲಿ ಆಗಸ್ಟ್ 26, 2018ರಂದು ಪ್ರಾಯೋಗಿಕ ವಿಮಾನ ಲ್ಯಾಂಡಿಂಗ್ ಮಾಡುವ ಪ್ರಾಯೋಗಿಕ ಹಾರಾಟ ಯಶಸ್ವಿಯಾಗಿತ್ತು. ನಂತರ ಹಲವು ವಿಶೇಷ ವಿಮಾನಗಳು ಬಂದು ಇಳಿದು ಹೋದವು, ಆದರೆ ವಾಣಿಜ್ಯ ಬಳಕೆಗೆ ಮುಕ್ತವಾಗಿರಲಿಲ್ಲ. ಸ್ಟಾರ್ ಏರ್ಲೈನ್ಸ್ನ ಮೊದಲ ವಿಮಾನವನ್ನು ಬೆಂಗಳೂರಿನಿಂದ ಬಂದು ಲ್ಯಾಂಡಿಂಗ್ ಆಗಿ ನಂತರ ಹಾರಲಿದೆ. ಇದರೊಂದಿಗೆ ವಾಣಿಜ್ಯ ಹಾರಾಟ ಅಧಿಕೃತವಾಗಿ ಚಾಲು. ಈ ವಿಮಾನ ನಿಲ್ದಾಣದಲ್ಲಿ 3 ವಿಮಾನಗಳನ್ನು ನಿಲ್ಲಿಸಲು ಸ್ಥಳವಿದೆ. ಸದ್ಯಕ್ಕೆ ರಾತ್ರಿ ವೇಳೆ ಲ್ಯಾಂಡಿಂಗ್ ವ್ಯವಸ್ಥೆ ಇಲ್ಲ, ಡೇಲೈಟ್ ಕಾರ್ಯಾಚರಣೆ ಮಾತ್ರ ನಡೆಯಲಿದೆ. ಈ ವಿಮಾನ ನಿಲ್ದಾಣದಲ್ಲಿ ಆಗಸ್ಟ್ 26, 2018ರಂದು ಪ್ರಾಯೋಗಿಕ ವಿಮಾನ ಲ್ಯಾಂಡಿಂಗ್ ಮಾಡುವ ಪ್ರಾಯೋಗಿಕ ಹಾರಾಟ ಯಶಸ್ವಿಯಾಗಿತ್ತು. ನಂತರ ಹಲವು ವಿಶೇಷ ವಿಮಾನಗಳು ಬಂದು ಇಳಿದು ಹೋದವು, ಆದರೆ ವಾಣಿಜ್ಯ ಬಳಕೆಗೆ ಮುಕ್ತವಾಗಿರಲಿಲ್ಲ. ಸ್ಟಾರ್ ಏರ್ಲೈನ್ಸ್ನ ಮೊದಲ ವಿಮಾನವನ್ನು ಬೆಂಗಳೂರಿನಿಂದ ಬಂದು ಲ್ಯಾಂಡಿಂಗ್ ಆಗಿ ನಂತರ ಹಾರಲಿದೆ.
ಕಾರ್ಯಕ್ರಮ
ಇದರೊಂದಿಗೆ ವಾಣಿಜ್ಯ ಹಾರಾಟ ಅಧಿಕೃತವಾಗಿ ಚಾಲನೆಯಾಗಲಿದೆ.
ಎಲ್ಲರೂ ಜೋರಾಗಿ ಚಪ್ಪಾಳೆಯೊಂದಿಗೆ
ಮಾನ್ಯ ಮುಖ್ಯಮಂತ್ರಿಗಳು ಸ್ಟಾರ್ ಏರ್ಲೈನ್ಸ್ ವಿಮಾನದಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಈ ಒಂದು ಅನಾವರಣ ಕಲಬುರಗಿಯ
ಕಮಕನೂರ್ ಅವರೇ, ಅವಿನಾಶ್ ಜಾಧವ್ ಅವರೇ, ಕಮಕನೂರ್ ಅವರೇ, ಅವಿನಾಶ್ ಜಾಧವ್ ಅವರೇ, ಅಲಾಜಿ ಅವರೇ, ಶ್ರೀಮತಿ ಸುವರ್ಣ ಹನುಮಂತ ಅಲಾಜಿ ಅವರೇ, ಮಾಲಿಕ ಗುತ್ತೇದಾರ್ ಅವರೇ, ಬಾಬುರಾವ್ ಚಿಂಚನಸೂರ್ ಅವರೇ, ರೇವಣ್ಣ ಕಣ್ಣೂರ್ ಅವರೇ, ಮಲ್ಲಪ್ಪಗೌಡ ನರಿಗೌಡ ಅವರೇ, ಡಾಕ್ಟರ್ PB ಜವಳಿ ಅವರೇ, ರವಿ ಬಿರಾದಾರ್ ಅವರೇ, ಚಂದು ಪಾಟೀಲ್ ಅವರೇ,
ಕಲ್ಯಾಣ Karnataka ದ ಈ ಶರಣ ಕಲ್ಯಾಣ Karnataka ದ ಈ ಶರಣರ ಭೂಮಿನಲ್ಲಿ ಉಪಸ್ಥಿತರಂತ ಎಲ್ಲ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ಕಲ್ಯಾಣ Karnataka ಶರಣರ ಭೂಮಿ, ಶ್ರೀ ಬಸವೇಶ್ವರ ಜನ್ಮಭೂಮಿ, ಧರ್ಮಭೂಮಿ, ಪುಣ್ಯಭೂಮಿ ಇದು. ಇಲ್ಲಿ ಅಭಿವೃದ್ಧಿಯ ಶಕೆ ಪ್ರಾರಂಭವಾಗಲಿ ಎಂದು 2008ರಲ್ಲಿ ನಾನು ಮುಖ್ಯಮಂತ್ರಿಯಾಗಿ ಈ ವಿಮಾನ ನಿಲ್ದಾಣದ ಶಂಕುಸ್ಥಾಪನೆಯನ್ನು ಮಾಡಿದ್ದೆ.
ಇಂದು ಮತ್ತೆ ಮುಖ್ಯಮಂತ್ರಿಯಾಗಿ ಪೂರ್ಣಗೊಂಡ ವಿಮಾನ ನಿಲ್ದಾಣದ ಉದ್ಘಾಟನೆ ಮಾಡ್ತಿರುವಂತಹದ್ದು ನನಗೆ ಅತೀವ ಸಂತೋಷ ಆಗಿದೆ. ನಿನ್ನೆ ತಾನೇ ಪ್ರಧಾನಿ ನರೇಂದ್ರ ಮೋದಿ ಅವರ ಕಚೇರಿಯಲ್ಲಿ ಮಾತುಕತೆ ನಡೆದಾಗ ಅವರು ಅನಿವಾರ್ಯ ಕಾರಣದಿಂದ ಇದರ ಉದ್ಘಾಟನೆಗೆ ಬರಬೇಕಾಗಿತ್ತು, ಬರಲಾಗಿಲ್ಲ. ಅವರು ಶುಭಾಶಯ ಕೋರಿದ್ದಾರೆ. ನಾನು ಈ ಭಾಗದ ಎಲ್ಲ ಜನರ ಪರವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಈ ವಿಮಾನ ನಿಲ್ದಾಣ ಪ್ರಾರಂಭ ಆಗೋದಕ್ಕೆ ಕಾರಣಕರ್ತಾದಂತ.
ಇಂದು ನಡೆದ ಕಾರ್ಯಕ್ರಮವು ಯಶಸ್ವಿಯಾಗಿ ನೆರವೇರಿತು ಹಾಗೂ ಕಲಬುರಗಿ ಜನರ ಬಹುದಿನದ ಆಸೆ ನನಸಾಯಿತು.